ಟಿವಿ ನ್ಯೂಸ್ ಚಿಂತಾಮಣಿ ವೀಕ್ಷಕರಿಗೆ ಸ್ವಾಗತ ಸೈಬರ್ ಅಪರಾಧದ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಅಗತ್ಯ ಪಿಎಸ್ಐ ಮಮತಾ ಮಕ್ಕಳಲ್ಲಿ ಸಂಚಾರ ನಿಯಮಗಳ ಬಗ್ಗೆ ಮತ್ತು ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಬೇಕು ಹೌದು ವೀಕ್ಷಕರೇ ಸೈಬರ್ ಅಪರಾಧ ಬಗ್ಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಬೇಕು ಆಗ ಸೈಬರ್ ಅಪರಾಧ ತಡೆಯಲು ಸಾಧ್ಯ ಎಂದು ಗ್ರಾಮಾಂತರ ಠಾಣೆಯ ಪಿಎಸ್ಐ ಮಮತಾ ಅವರು ಹೇಳಿದರು ಎಸ್ ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಹಾಗೂ ಪೊಲೀಸ್ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಆಶ್ರಯದಲ್ಲಿ ಮಕ್ಕಳ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ಸೈಬರ್ ನಿಯಮ ಮತ್ತು ಸಂಚಾರ ನಿಯಮಗಳನ್ನು ಅತಿ ಹೆಚ್ಚು ಉಲ್ಲಂಘಿಸಲಾಗುತ್ತಿದೆ ಇವೆರಡೂ ನಿಯಂತ್ರಣಕ್ಕೆ ಬರಬೇಕಿದ್ದರೆ ಯುವ ಜನರು ಜಾಗೃತಗೊಳ್ಳಬೇಕು ಚಿಕ್ಕಂದಿನಿಂದಲೇ ಮಕ್ಕಳಲ್ಲಿ ಸಂಚಾರ ನಿಯಮಗಳ ಬಗ್ಗೆ ಮತ್ತು ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಬೇಕು ಆಗ ರಸ್ತೆ ಅಪಘಾತಗಳು ಕಡಿಮೆಯಾಗತ್ತೆ ಸೈಬರ್ ಅಪರಾಧವು ನಿಯಂತ್ರಣವಾಗುತ್ತೆ ಎಂದು ಹೇಳಿದರು ಪ್ಯಾನೆಲ್ ವಕೀಲರಾದ ವಿ ಮಂಜುನಾಥ್ ಮಕ್ಕಳ ಹಕ್ಕುಗಳ ಬಗ್ಗೆ ಮಾತನಾಡಿದ ಅವರು ಮಕ್ಕಳ ತಮ್ಮ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯವನ್ನು ಕೈಗೊಳ್ಳಲು ಕಾನೂನಿನ ಸಾಮಾನ್ಯ ಜ್ಞಾನವನ್ನು ಅವಶ್ಯವಾಗಿದೆ ಎಂದರು ಶಿಕ್ಷಣ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿದೆ ಎಂಬುವ ಬಗ್ಗೆ ಇಂದಿನ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಳ್ಳುವುದು ಅವಶ್ಯಕವಾಗಿದೆ ಇನ್ನು ವಿದ್ಯಾರ್ಥಿಗಳಿಗೆ ಸಾಧಕರ ಜೀವನದ ಬಗ್ಗೆ ಆಸಕ್ತಿ ಮೂಡಿಸುವ ಕಾರ್ಯವನ್ನು ಕೈಗೊಳ್ಳಬೇಕು ವಿದ್ಯಾರ್ಥಿ ಜೀವನದಲ್ಲಿ ಸರ್ವರು ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಬಿ ಶ್ರೀನಿವಾಸ್ ಉಪಾಧ್ಯಕ್ಷರಾದ ಜಿ ಶಿವಾನಂದ ಕಾರ್ಯದರ್ಶಿ ಶ್ರೀನಾಥ್ ಆರ್ಎಸ್ ಜಂಟಿ ಕಾರ್ಯದರ್ಶಿ ಕೆ ಎನ್ ಮಂಜುನಾಥ್ ಶಾಲೆಯ ಮುಖ್ಯ ಉಪಾಧ್ಯಾಯರಾದ ರಮೇಶ್ ಪ್ಯಾನೆಲ್ ವಕೀಲರಾದ ವಿದ್ಯಾ ಸೇರಿದಂತೆ ಶಾಲೆಯ ಎಲ್ಲಾ ಶಿಕ್ಷಕರು ಭಾಗವಹಿಸಿದ್ದರು ಬ್ಲಾಕ್ ಮೇಲ್ ಮಾಡ್ತಾರೆ ಬೆತ್ತಲೆ ಆಗಿ ಅವ್ರನ್ನ ಕನ್ವರ್ಟ್ ಮಾಡ್ಬಿಟ್ಟು ಫೇಸ್ ಮಾತ್ರ ಬೇರೆ ಅವ್ರಿಗೆ ಫಿಕ್ಸ್ ಮಾಡ್ಬಿಟ್ಟು ಬ್ಲಾಕ್ ಮೈ ಮಾಡ್ತಾರೆ ಫ್ಯಾಮಿಲಿ ಅವರೇ ತೋರಿಸ್ತೀನಿ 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 ಅಂತ ಹೇಳಿ ಹೆಣ್ಮಕ್ಳು ಜನ ಸೂಸೈಡ್ ಮಾಡ್ಕೊಂಡಿರೋದಿದ್ದಾರೆ ಇದನ್ನೆಲ್ಲ ಆಗುತ್ತೆ ಇದೆಲ್ಲ ಬಂದ್ಬಿಟ್ಟು ಎಲ್ಲಾ ಸೈಕಲ್ ಫ್ರಾಡ್ಗೆ ಬರುತ್ತೆ ಏನಾದ್ರೂ ಆತರ ಯಾರಾದ್ರೂ ಆದ್ರೆ ನಿಮ್ಮ ಅಮ್ಮ ಅಕ್ಕ ನಿಮ್ಮ ಅಕ್ಕ ತಂಗಿಯವರು ರಿಲೇಷನ್ಸ್ ಯಾರಾದ್ರೂ ನಿಮ್ಮ ಹತ್ರ ಕ್ಲೋಸ್ ಇದ್ರು ಹೇಳ್ಕೊಂಡಾಗ ನೀವು ನಮ್ಗೆ ಮಾಹಿತಿ ಕೊಡಿ ನಮ್ಮ ನಮ್ಮ ಸ್ಟೇಷನ್ ಬನ್ನಿ ನಾವು ನಿಮ್ಗೆ ಏನಾದ್ರೂ ಸೊಲ್ಯೂಷನ್ ಏನಿದೆಯೋ ಕಂಪ್ಲೀಟ್ ಆಗಿ ಮಾಡಿ ಕೊಡ್ತೀವಿ ಮತ್ತೆ ಏನಂದ್ರೆ ನಾವು ಏನು ಮೊಬೈಲ್ ಯೂಸ್ ಮಾಡ್ತಾ ಮಾಡ್ತಾರು ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ನೀವು ಮನೇಲೇ ಕುತ್ಕೊಂಡು ಐದು ಸಾವಿರ ರನ್ ಮಾಡಬಹುದು ಮೂರು ಸಾವಿರ ರನ್ ಮಾಡ್ಬೋದು ತೌಸಂಡ್ ರುಪೀಸ್ ರನ್ ಮಾಡ್ಬೋದು ತಿಂಗಳು ಮೂವತ್ತು ಸಾವಿರ ರನ್ ಮಾಡ್ಬೋದು ಅಂತ ಹೇಳಿ ಹೇಳ್ತಾರೆ ಹಾಗೇನ್ ಮಾಡ್ತೀವಿ ನಮಗೂ ಆಸೆ ಬರ್ಬಿಡುತ್ತೆ ಅಮೌಂಟ್ ತಕ್ಷಣ ಇದ್ದಷ್ಟು ಆಸೆ ಅಲ್ವಾ ಮನೇಲೆ ಕುತ್ಕೊಂಡು ಅಷ್ಟ್ರೆ ಶೇರ್ ಮಾಡ್ತೀವಿ ಆಪ್ ನ ಇನ್ಸ್ಟಾಲ್ ಮಾಡ್ತೀವಿ ಇನ್ಸ್ಟಾಲ್ ಮಾಡಿದ್ಮೇಲೆ ಫೋಟೋ ಟಾಸ್ಕ್ ಕೊಡ್ತಾ ಇರ್ತಾರೆ ಆ ಟಾಸ್ಕ್ ಒಂದ ಕಂಪ್ಲೀಟ್ ಮಾಡ್ಕೊಂಡು ಹೋದಾಗ್ಲೂ ನಮ್ಗೆ ದುಡ್ಡು ಕೊಡ್ತಾ ಕೊಡ್ತೀವಿ ಅಂತ ಹೇಳ್ತಾರೆ ಆ ಟಾಸ್ಕ್ ನಾವು ಆಪ್ ನ ಇನ್ಸ್ಟಾಲ್ ಮಾಡಿದಾಗ ಅದಕ್ಕೆ ಅಮೌಂಟ್ ಅಕೌಂಟ್ ಆಗ್ಬೇಕು ನಮ್ಮ ಅಕೌಂಟ್ ನಮ್ಮ ಡೀಟೇಲ್ಸ್ ಪ್ರತಿಯೊಂದು ಆಧಾರ್ ಕಾರ್ಡ್ ಆಗಿರ್ಬೋದು ಓ ಟಿ ಪಿ ನಂಬರ್ ಶೇರ್ ಮಾಡಬೇಕು ಮತ್ತೆ ಪ್ರತಿಯೊಂದು ಈ ಮೇಲ್ ಐ ಡಿ ಎಲ್ಲಾನು ನಾವು ಅವ್ರಿಗೆ ಕೊಟ್ಟಾಗ ಬಿಡುತ್ತೆ ಇದು ಕೊಡ್ತೀವಿ ಏನು ಕೊಟ್ಬಿಟ್ಟು ಮತ್ತೆ ಏನಾಗುತ್ತೆ ಅಂತಂದ್ರೆ

ಸ್ವಲ್ಪ ನೀವು ಹಾಡಿ ಆಮೇಲೆ ನಿಮ್ಗೆ ಡ್ರಾ ಮಾಡ್ಕೊಳಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ಒಂದು ಪೋಸ್ಟ್ ಕಳಿಸ್ತಾರೆ ಅದಕ್ಕೆ ನಾವು ಸ್ಟಾರ್ ರೇಟಿಂಗ್ ಕೊಡೋದು ಅಥವಾ ಲೈಕ್ ಕೊಡೋದು ಕಮೆಂಟ್ ಮಾಡೋದು ಶೇರ್ ಮಾಡೋದು ಇಷ್ಟೇ ಇರುತ್ತೆ ಬೇರೆ ಇರಲ್ಲ ಅಷ್ಟಕ್ಕೆ ಯಾರಾದ್ರೂ ನೂರು ರೂಪಾಯಿ ಯಾರನ್ನ ಕೊಡ್ತಾರೆ ನಾವು ವ್ಯವಸ್ಥೆ ಮಾಡ್ಬೇಕಪ್ಪ ಅದನ್ನ ವ್ಯವಸ್ಥೆ ಮಾಡೋದಿಲ್ಲ ಏನ್ ಮಾಡ್ತೀವಿ ಬಿಡು ದುಡ್ಡು ಕೊಡ್ತಾರಲ್ಲ ಫ್ರೀ ಆಗಿ ತಗೋಬಿಡೋಣ ಮನೇಲಿ ಕುತ್ಕೊಂಡು ಇನ್ನೇನ್ ಮಾಡೋದು ಅಂತ ಹೇಳ್ಬಿಟ್ಟು ಸ್ಟಾರ್ ರೇಟಿಂಗ್ ಕೊಡ್ತಾ ಹೋಗ್ತೀವಿ ಆ ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಈ ಥರ ಆಗುತ್ತೆ ಆದರೆ ಹೇಳ್ತಾರೆ ಇದು ಪ್ರೊಸೆಸಿಂಗ್ ಚಾರ್ಜಸ್ ನಿಮ್ಮ ಅಕೌಂಟ್ಗೆ ಬಿಡಬೇಕು ಅಂತಂದ್ರೆ ನೀವು ಇಷ್ಟು ಪೇ ಮಾಡಬೇಕು ಅದ್ರ ಜೊತೆಗೆ ಇದನ್ನು ಅಕೌಂಟನ್ನು ಏನಾದರೂ ಸೇರಿ ಕೊಟ್ಬಿಡ್ತೀವಿ ಇಟ್ ಮಾಡ್ತಾರೆ ಆಗ ನಾವು ಹೌದೇನು ಅಂತ ಹೇಳ್ಬಿಟ್ಟು ಆತ ಅಕ್ಕ ಅವ್ರಂಗೆ ಏನಂತ ಹೇಳ್ತಾರೆ ನಿಮ್ಮ ಅಕೌಂಟ್ ಇನ್ನೂ ಜಾಸ್ತಿ ಬರುತ್ತೆ ನೀವು ಇಷ್ಟು ಪೇ ಮಾಡಿದ್ರೆ ಕೊಡ್ತೀವಿ ಮನೆ ಡಬ್ಲಿಂಗ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಲಾಸ್ ಹುಟ್ಟಿಸ್ತಾರೆ ನಾವು ಆಗ್ತಾ ಅಂತ ಗೊತ್ತಾಗೋದೇ ಇಲ್ಲ ಅಲ್ಲೋಗಿ ಐವತ್ತು ಸಾವಿರ ಲಕ್ಷದವರೆಗೂ ರೀಚ್ ಆಗುತ್ತೆ ಆಮೇಲೆ ಯಾರೋ ಹೇಳ್ತೀವಿ ನೀವು ಅವ್ರು ಹಾಕಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಸಜೆಷನ್ ಮಾಡ್ಬೇಕಾದ್ರೆ ಸೈಬರ್ ಫ್ರಾಡು ನೀವು ಫಸ್ಟು ಕಂಪ್ಲೇಂಟ್ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಬಿಟ್ಟು ಆಗ ನಿಮಗೆ ಗೊತ್ತಾಗಲ್ಲ ಎಲ್ಲಿ ಹೋಗ್ಬೇಕು ಏನು ಹೋಗ್ಬೇಕು ಚಿಕ್ಕಬಳ್ಳಾಪುರ ಹೋಗ್ಬೇಕಾ ಸ್ಟೇಷನ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಈಗ ಎಲ್ಲ ಸ್ಟೇಷನಲ್ಲೂ ಪ್ರತಿಯೊಂದು ಸ್ಟೇಷನಲ್ಲೂ ಸೈಬರ್ ಫ್ರಾಡ್ ಕೇಸು ನಾವು ಎಫ್ ಐ ಆರ್ ಮಾಡ್ತಿದ್ದೀವಿ ರಿಜಿಸ್ಟರ್ ಮಾಡ್ತಿದ್ದೀವಿ ಮನೆಗೆ ಅಕ್ಕಪಕ್ಕ ಯಾರಾದ್ರೂ ಇದ್ರೆ ಹೇಳಿ ಯಾರ ಏನಾದರೂ ಸೈಬರ್ ಫ್ರಾಡಲ್ಲಿ ಒಳಗಾಗಿದ್ರೆ ಸ್ಟೇಷನ್ ಪ್ರತಿಯೊಂದು ಸ್ಟೇಷನಲ್ಲೂ ಹೋಗಿ ಕೂಡ ಎಲ್ಲೂ ಎಲ್ಲಿ ಬೇಕಾದ್ರೂ ಹೋಗಿ ಕೂಡ ಕೊಡ್ಬೋದು ಆದ್ರೆ ಹೋಗೋದಕ್ಕಿಂತ ಮೊದಲ ಒನ್ ಜೀರೋಗೆ ಸೈಬರ್ ಹೆಲ್ಪ್ಲೈನ್ ಅಂತ ಇದೆ ಒನ್ ನೈನ್ ತ್ರೀ ಝೀರೋ ಒನ್ ಏನ್ ನೀವು ಹೇಳ್ಬೇಕು ಕಾಲ್ ಮಾಡ್ಬಿಟ್ಟು ಹಿಂಗೆ ನಮ್ಗೆ ಥರ ಹೇಳಿ ನಮಗೆ ಮನೆ ಡಬಲ್ ಮಾಡ್ಕೊಡ್ತೀವಿ ಅಥವಾ ಟಾಸ್ಕ್ ಕೊಟ್ಟು ವರ್ಕ್ ಫ್ರಮ್ ಹೋಮ್ ಕೆಲಸ ಕೊಡ್ತೀವಿ ಅಂತ ಹೇಳಿ ಮಾಡಿದ್ದಾರೆ ಅಂತೇಳಿ ಹೇಳಿದಾಗ ಅವರು ಕಂಪ್ಲೇಂಟ್ ಲಾಸ್ ಮಾಡ್ತಾರೆ ಕಂಪ್ಲೇಂಟ್ ಲಾಂಚ್ ಮಾಡಿ ಯಾವ ಅಕೌಂಟ್ಗೆ ನೀವ್ ಅದನ್ನೆಲ್ಲ ಲಾಕ್ ಮಾಡಿಬಿಟ್ಟು ಬರೋ ಚಾನ್ಸಸ್ ಇರುತ್ತೆ ನೀವು ಹಾಕಿದ ಅಮೌಂಟ್ ಅಲ್ಲಿ ವಾಪಸ್ ರಿಟರ್ನ್ ನಿಮಗೆ ಬರಕ ಇರುತ್ತೆ ಸೊ ಅದರಿಂದ ಒನ್ ಏಟ್ ತ್ರೀ ಜೀರೋಗೆ ನೀವು ಕಾಲ್ ಮಾಡಿ ಇನ್ಫಾರ್ಮೇಶನ್ ಇನ್ಫಾರ್ಮ್ ಮಾಡ್ಬೇಕು ಅವ್ರಿಗೆ ಇನ್ಫಾರ್ಮ್ ಮಾಡಿ ಅವರೊಂದು ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ ಅದನ್ನ ತಗೊಂಡು ಸ್ಟೇಷನ್ ಹತ್ರ ಬನ್ನಿ ನಾವು ಅದಕ್ಕೆ ನಿಮಗೆ ಅದನ್ನ ಮಾಡ್ಕೊಡ್ತೇವೆ ಸರಿನಾ ಇದು ಒನ್ ಏಟ್ ತ್ರೀ ಜೀರೋ ಬಂದ್ಬಿಟ್ಟು ಆಲ್ ಓವರ್ ಕರ್ನಾಟಕ ಇದೆ ಎಲ್ಲಿ ಬೇಕಾದ್ರೂ ಮಾಡ್ಬೋದು ಅದು ಸ್ವಲ್ಪ ಸಲ ಬರುತ್ತೆ ಸೊ ನೋಡ್ಕೊಂಡು ಮಾಡಿ ಮತ್ತೆ ಅಮೌಂಟ್ ರಿಟರ್ನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಈ ಫ್ರಾಡ್ ಅಲ್ಲಿ ಸಿಗ್ತಾರಲ್ಲ ಇದು ಯಾರು ಇಲ್ಲಿಯವರಲ್ಲ ಎಲ್ಲ ಬೇರೆ ಔಟ್ ಆಫ್ ದಿ ಔಟ್ ಆಫ್ ದಿ ಸ್ಟೇಟ್ ಬಿಹಾರ ಪಂಜಾಬ್ ಈ ತರಹ ಸೊ ಅದರಿಂದ ಯಾರು ಸೈಬರ್ ಫ್ರಾಡ್ಗೆ ಇನ್ವಾಲ್ವ್ ಆಗಬೇಡಿ ಹೋದ್ರೆ ಮತ್ತೆ ವಾಪಸ್ ಬರೋದು ತುಂಬಾ ಕಷ್ಟ ಅಮೌಂಟ್ ಯಾರು ಹೋಗ್ತಿದ್ದಾರೆ ಅಂತಂದ್ರೆ ಎಲ್ಲ ಎಜುಕೇಟೆಡ್ಸ್ ಹೋಗ್ತಿರೋದು ಸೈಬರ್ ಫ್ರಾಡ್ ಅಲ್ಲಿ ಜಾಸ್ತಿ ಇದಾಗ್ತಿದ್ದು ಯಾಕೆಂದ್ರೆ ಅನ್ಎಜುಕೇಟೆಡ್ ಮೊಬೈಲ್ ಅದ್ರಲ್ಲಿ ಏಟ್ ಬರ್ತೀನಿ ಅಂತ ಅವ್ರಿಗೆ ಗೊತ್ತಾಗಲ್ಲ ಅದಕ್ಕೆ ಏನು ಮಾಡ್ಬೇಕು ಅಂತಲೂ ಗೊತ್ತಾಗಲ್ಲ ಈ ಗ್ರಾಜುಯೇಟು ಡಬಲ್ ಗ್ರಾಜುಯೇಟು ಮತ್ತು ಎಸ್ಪೆಷಲಿ ಹೆಣ್ಮಕ್ಳು ಮನೆಯೆಲ್ಲ ಕುತ್ಕೊಂಡು ಅರ್ನ್ ಮಾಡೋಣ ಮನೇಲೆ ಇರ್ತೀವಲ್ಲ ಅರ್ಥ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ ಅಣ್ಣ ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣನ ಹತ್ರ ತಮ್ಮನ ಹತ್ರ ಎಲ್ಲ ಇದ್ಕೊಂಡು ಮುದ್ದೆ ಹಾಕಿರೋರು ಇದ್ದಾರೆ ನಮ್ಮ ಸ್ಟೇಷನ್ ಕಂಪ್ಲೇಂಟ್ ಬಂದಾಗ ನೋಡ್ತಾ ಇರ್ತೀವಿ ಸೊ ಅದರಿಂದ ಮನೇಲಿ ಯಾರಾದ್ರೂ ಇದ್ದರೆ ಅವೆಲ್ಲ ಫ್ರಾಡು ಯಾರು ಸುಮ್ಮನೆ ಕೊಡೋಲ್ಲ ಹತ್ತು ರೂಪಾಯಿ ಕೊಡಿ ಅಂತಂದ್ರೆ ಯಾರು ಸುಮ್ಮನೆ ಕೊಡೋದಿಲ್ಲ ಅಂತ ಅವ್ರು ಕೊಡ್ತಿದ್ದಾರೆ ಯಾಕೆ ಕೊಡ್ತಿದ್ದಾರೆ ಏನು ಅಂತ ಯೋಚನೆ ಮಾಡಬೇಕು ಸುಮ್ನೆ ಯಾವ್ದಾದ್ರು ಫ್ರೀಯಾಗಿ ಬಂತು ಅಂತ ಹೇಳಿ ಇಸ್ಕೊಳತ್ತಲ್ಲ ನಾವು ಯಾರು ಕೊಡೋದು ಇಲ್ಲ ಫ್ರೀ ಆಗಿ ಸೊ ಅದರಿಂದ ಅಷ್ಟು ದುಡ್ಡು ಹೇಳ್ಬೋದು ಎಷ್ಟು ದುಡ್ಡು ಹೇಳ್ಬೋದು ಅಂತಂದಾಗ ಕಾರಣಕ್ಕೂ ಆ ಥರ ಯಾವುದೇ ನ ಡೌನ್ಲೋಡ್ ಮಾಡಕ್ ಹೋಗ್ಬೇಡಿ ಡೌನ್ಲೋಡ್ ಮಾಡಿ ಡೌನ್ಲೋಡ್ ಮಾಡ್ತಾರೆ ಗೊತ್ತಾದ್ರೂ ಕೂಡ ಡಿಲೀಟ್ ಮಾಡ್ಬಿಡಿ ಅಕಸ್ಮಾತ್ ಊಟ ಹಾಕಿದ್ರೆ ಇಮಿಡಿಯೇಟ್ ಒನ್ ನೈನ್ ಥ್ರೀ ಕಾಲ್ ಮಾಡಿ ಮತ್ತೆ ಸ್ಟೇಷನ್ಗೆ ಕಾಂಟ್ಯಾಕ್ಟ್ ಮಾಡಿ ಓಕೆನಾ ಇದು ಸೈಬರ್ ಆಯ್ತು ಈಗ ಗಾಡಿ ತಿದ್ದುಪಡಿ ಮಾಡುವ ಮೂಲಕ ಈ ಒಂದು ಶೈಕ್ಷಣಿಕ ಹಕ್ಕನ್ನು ಹದಿನಾಲ್ಕು ವರ್ಷದೊಳಗಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ವ್ಯಕ್ತಿಗೆ ಪ್ರಾಥಮಿಕ ಮತ್ತು ಉಚಿತ ಶಿಕ್ಷಣ ಹೊಡೆಯುವಂತಹ ಹಕ್ಕು ಇರ್ತದೆ ಅದನ್ನ ರಾಜ್ಯವು ಕಡ್ಡಾಯವಾಗಿ ಪಾಲನೆ ಮಾಡಿ ಅಂತ ಒಂದು ಸೌಲಭ್ಯವನ್ನ ಕಲ್ಪಿಸಿಕೊಡಬೇಕು ಅಂತ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ತಿಳಿಸಿರ್ತದೆ ಇಂಥ ಒಂದು ಶಿಕ್ಷಣದ ಬಗ್ಗೆ ನೀವೆಲ್ಲ ನೀವು ಹೇಳ್ಬೇಕು ಈ ಆರರಿಂದ ಹದಿನಾಲ್ಕು ವರ್ಷದಲ್ಲಿರ್ತಕ್ಕಂಥ ಯಾವ್ದಾದ್ರೂ ಬರೆ ಹುಡುಗ ಹುಡುಗಿ ಶಿಕ್ಷಣದಿಂದ ವಂಚಿತರಾಗಿದ್ರೆ ಅವ್ರಿಗೆ ನೀವು ಹೇಳ್ಬೇಕು ಏನೋ ಶಿಕ್ಷಣ